ಈ ಬ್ರಹ್ಮದಂಡ ಮತ್ತು ಕೈಯಲ್ಲಿರೋ ಅಕ್ಷಮಾಲೆ, ಜಪಮಣಿ, ಕಮಂಡಲುವಿನ ನೀರು, ಅವರು ಬಳಸುವ ಕೃಷ್ಣಾಜಿನದ ಆಸನ, ಇದಕ್ಕೆಲ್ಲ ಒಂದು ಹೇಳ್ತಾರೆ ಅವರ ಶಕ್ತಿ ಅದರಲ್ಲಿರುತ್ತೆ ಅಂತ.
ಹ್ಮ್ ಹ್ಮ್ ಹ್ಮ್.
ಅಂದರೆ ನಿರಂತರ ಅವರ ಸ್ಪರ್ಶದಲ್ಲಿರುತ್ತಲ್ಲ, ಅದು ಚಾರ್ಜ್ ಆಗಿರುತ್ತೆ ಅಂತ.
ಕರೆಕ್ಟ್.
ಹಾಗೆ ಇವರ ಬ್ರಹ್ಮದಂಡವು ಕೂಡ ಇವರ ತಪಶಕ್ತಿಯನ್ನು ಹೊಂದಿತ್ತು.
ಹ್ಮ್.
ಸೊ ಇವರೇನು ಮಾಡ್ತಾರೆ, ಶಾಪಗೀಪ ಹಾಕೋದಿಲ್ಲ. ಅವನು ನುಗ್ಗಿ ಬರ್ತಾ ಇರುವಾಗ ತನ್ನ ಬ್ರಹ್ಮದಂಡವನ್ನು ಅಡ್ಡಕ್ಕಿಡ್ತಾರೆ. ಇಟ್ಟು ಸುಮ್ಮನೆ ಧ್ಯಾನಸ್ಥರ ಕೂತ್ಕೊಂಡ್ಬಿಡ್ತಾರೆ.
ಓಹೋ!
ಇವನು ಕೌಶಿಕ ಅದು ಎಷ್ಟೆಷ್ಟು ಆ ಅಸ್ತ್ರಗಳನ್ನು ಪ್ರಯೋಗ ಮಾಡ್ತಾನೆ, ಶಸ್ತ್ರಾಸ್ತ್ರಗಳನ್ನು, ಅದನ್ನೆಲ್ಲ ನುಂಗ್ಬಿಡುತ್ತೆ ಅದು ಬ್ರಹ್ಮದಂಡ.
ಓಹ್!
ಒಂದೇ ಒಂದು ಬಾಣ ಕೂಡ ಇವ್ರ ಹತ್ರ ಬರೋದಿಲ್ಲ.
ಹಾಂ, ಹಾಂ.
ಇವರ ಮೈ ಮೇಲಿನ ಕೂದಲು ಕೂಡ ಅಲ್ಲಾಡೋದಿಲ್ಲ. ಅವನು ಅಷ್ಟು ಶಸ್ತ್ರ ಪ್ರಹಾರಕ್ಕೆ ಇನ್ನಷ್ಟು ರೇಗಿ ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಅವರ ಶಿಷ್ಯರನ್ನು, ಮಕ್ಕಳನ್ನು, ಆಶ್ರಮವನ್ನೆಲ್ಲ ಧ್ವಂಸ ಮಾಡಿ ಕೊಚ್ಚಿ ಹೆಸ್ತು ಹಾಕ್ಬಿಡ್ತಾನೆ, ಎಲ್ಲವನ್ನ ನಷ್ಟಭ್ರಷ್ಟಗೊಳಿಸ್ಬಿಡ್ತಾನೆ.
ಹ್ಮ್.
ಆದರೂ ಕೂಡ ಇವರು ಶಾಂತವಾಗಿ ಕೂತಿರ್ತಾರೆ.
ಹ್ಮ್.
ಏನು ಮಾಡಿದ್ರು ವಸಿಷ್ಠರನ್ನ ಮುಟ್ಟಕ್ಕಾಗಲ್ಲ, ಕಾಮಧೇನುವನ್ನು ಮುಟ್ಟಕ್ಕಾಗಲ್ಲ.
ಹ್ಮ್.
ಇವನ ಕೋಪ ಏನಿದ್ರು ವಸ್ತುಗಳ ಮೇಲೆ, ಗೋಡೆಗಳ ಮೇಲೆ, ಅವರ ಪಾಪ ಬಡ ಶಿಷ್ಯರ ಮೇಲೆ. ಆಗ ಅವನಿಗೆ ಇಷ್ಟೆಲ್ಲ ನಾಶ ಮಾಡಿದ್ರು ಕೂಡ ಅವನಿಗೆ ತೃಪ್ತಿ ಆಗೋದಿಲ್ಲ. ಅವನು ಹೇಳ್ತಾನೆ, ಧಿಕ್ ಕ್ಷತ್ರಿಯ ಬಲಂ ಬ್ರಹ್ಮತೇಜೋ ಬಲಂ ಬಲಂ ಅಂತ.
ಹ್ಮ್.
ಕ್ಷಾತ್ರ ಬಲ ಅಂದರೆ ಭುಜಬಲ, ಕಿಂಗ್ಶಿಪ್, ರಾಜನಾಗುವಂಥದ್ದು, ಪರಾಕ್ರಮ ಇತ್ಯಾದಿ.
ಓಕೆ. ಹಾಂ, ಹಾಂ, ಹಾಂ.
ಇದು ಎಷ್ಟಿದ್ರು ಬ್ರಹ್ಮಶಕ್ತಿಯ ಬ್ರಹ್ಮಬಲದ ಮುಂದೆ, ಅಂದರೆ ತಪಸ್ಸಿನಿಂದ, ಮನೋಬಲದಿಂದ, ಆಧ್ಯಾತ್ಮಿಕ ಬಲದಿಂದ ಸಂಪಾದಿಸ್ಕೊಳ್ಳೋದ್ರ ಮುಂದೆ ಇದೇನೂ ಅಲ್ಲ.
ಹ್ಮ್ ಹ್ಮ್.
ಎಷ್ಟಿದ್ರೂ ಲೌಕಿಕವೇ, ಇದು ಈ ಜಗತ್ತಿಗೆ ಸಂಬಂಧಪಟ್ಟಿದ್ದು. ಇದಕ್ಕೆ ಅತೀತವಾದ ಶಕ್ತಿ ಏನಿದೆ, ಬ್ರಹ್ಮಶಕ್ತಿ, ಇದು ತುಂಬ ದೊಡ್ಡದು ಅನ್ನೋದು ಅವನಿಗೆ ಅರ್ಥವಾಗತ್ತೆ.
ಹ್ಮ್ ಹ್ಮ್. ಹ್ಮ್.
ಅದನ್ನು ಪಡೆದಂಥ ವಿಶ್ವಾಮಿತ್ರ ಮುಂದೆ ನಾನು ಏನೂ ಇಲ್ವಾಗ್ಬಿಟ್ನಲ್ಲ, ನಾನೊಬ್ಬ ಮಹಾರಾಜ, ರಾಜನಾಗಿ ನಂದೇನೂ ನಡೀಲಿಲ್ಲ, ಪರಾಕ್ರಮಿಯಾಗಿ ಯೋಧನಾಗಿ ನಂದೇನೂ ನಡೀಲಿಲ್ಲ, ಮತ್ತು ಕೋಪನೂ ಇಲ್ಲ ನನ್ನ ಮೇಲೆ ಇವ್ರಿಗೆ.
ಹ್ಮ್. ಹ್ಮ್ ಹ್ಮ್.
ಸಾಮಾನ್ಯರಂತೆ ಇವರು ಮತ್ತೆ ಜಗಳಕ್ಕೂ ಬರ್ತಿಲ್ಲ, ಏನೂ ಆಗಿಲ್ಲ ಅನ್ನೋ ಹಾಗೆ ಕೂತಿದ್ದಾರಲ್ಲ, ಅದೇ ಇವನಿಗೆ ಸಂಕಟ. ನಾನು ಇಷ್ಟೆಲ್ಲ ಮಾಡಿದ್ರೆ it meant nothing to him.
Okay, okay, okay. ಏನು? ಆ.
ಅವನಿಗೆ ಅಷ್ಟು ಅಪ್ರಕ್ಷುಬ್ಧವಾಗಿ ಏನು ಒಂದು ಚೂರು ಅಲುಗಾಡದೆ ಇರೋಕ್ಕೆ ಸಾಧ್ಯವ? ಈಗ ರಾಮಕೃಷ್ಣ ಪರಮಹಂಸರು ಹೇಳ್ತಾರೆ, ಒಂದು ಸಣ್ಣ ಕೊಳದೊಳಗೆ ಆನೆ ನುಗ್ಗಿದ್ರೆ ಎಲ್ಲ ಬಗ್ಗಡಾಗಿ, ನೀರೆಲ್ಲ ರಾಡಿಯಾಗಿ, ದಡಕ್ಕೆ ಚೆಲ್ಲಿ ಎಲ್ಲ ಅಸ್ತವ್ಯಸ್ತ ಆಗ್ಬಿಡತ್ತೆ.
ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್.
ಆದರೆ ಅದೇ ಆನೆ ದೊಡ್ಡ ಸಾಗರದೊಳಗೆ ನುಗ್ಗಿದ್ರೆ ಏನೂ ವ್ಯತ್ಯಾಸ ಆಗೋದಿಲ್ಲ ಅಂತ.
ಹ್ಮ್. Correct, correct.
ಹಾಗೆ ಅದೇ ಕಷ್ಟಗಳು, ನಷ್ಟಗಳು ಜೀವನದಲ್ಲಿ, ಸ್ತುತಿ ನಿಂದೆಗಳು, ಕೆಲವು ತುಂಬ ಹೊಗಳ್ಬಿಡ್ತಾರೆ, ಕೆಲವು ತುಂಬ ತೆಗಳ್ಬಿಡ್ತಾರೆ. ಒಂದೊಂದು ದಿನ ಏನೋ ಖುಷಿ ಲಾಟ್ರಿ ಹೊಡೆದು ಬಿಡುತ್ತೆ, ಒಂದೊಂದು ದಿನ ಅನಿರೀಕ್ಷಿತವಾಗಿ ದುಃಖದ ವಾರ್ತೆ ಬರುತ್ತೆ, ಸ್ತುತಿ ನಿಂದೆಗಳು ಇದೆಲ್ಲ ಇದ್ದೇ ಇರುತ್ತೆ ಜೀವನದಲ್ಲಿ. ಇದು ಬಂದಾಗ ಸಾಮಾನ್ಯರಂತೆ ಕೊಳದಂತೆ ಎಲ್ಲ ಬಗ್ಗಡುವಾಗ ಅಲ್ಲೇ ಬೇಜಾರಾಗಿ ದುಃಖಪಟ್ಟು ಬೈದು ಶಪಿಸಿ ಅವನು ಇವನು ಕಿಚ್ಚಾಡಿ ಕೂಗಾಡಿ BP ಬರ್ಸ್ಕೊಂಡು ಒದ್ದಾಡ್ತಾರೆ, ಇನ್ನೊಬ್ಬರನ್ನು ಬೈದು ಎಲ್ಲ.
ಹ್ಮ್.
ಆದರೆ ಒಬ್ಬ ಮಹಾತ್ಮ, ಒಬ್ಬ ಬ್ರಹ್ಮರ್ಷಿ ಹೇಗಿರ್ತಾನೆ ಅಂದರೆ ಸಾಗರದಂತೆ.
ಹ್ಮ್. ಹ್ಮ್.
ಸೊ ಈ ಕೌಶಿಕ ಮಾಡಿದ ಇಷ್ಟು ಅನರ್ಥಗಳು ವಸಿಷ್ಠರ ಮನಸ್ಸನ್ನು ಅಲುಗಾಡಿಸ್ಲೇ ಇಲ್ಲ.
ಹ್ಮ್ ಹ್ಮ್.
ಅವರು ಒಂದು ಡಿಸ್ಕನೆಕ್ಟ್ ಮಾಡ್ಕೊಂಡು ಅಂತರ್ಮುಖವಾದರು ಅಂದರೆ ಆಗೋಯ್ತು. ಈ ಬಲ ಬೇಕು ನನಗೆ ಅನ್ನಿಸ್ತು ಅವನಿಗೆ, ಈ ಬಲ ಬೇಕು ನನಗೆ.
ಹ್ಮ್. ಆಹಾ.
ಸೊ ದಿಕ್ಷತ್ರಿಯ ಬಲಂ ಬ್ರಹ್ಮ ತೇಜೋ ಬಲಂ ಬಲಂ.
ಹ್ಮ್ ಹ್ಮ್ ಹ್ಮ್.
ಸೊ ನನಗೆ ಕ್ಷತ್ರಿಯ ಬಲ ಅದಕ್ಕೆ ಧಿಕ್ಕಾರ, ಅದೇ ಅಲ್ಟಿಮೇಟ್ ಅಂದ್ಕೊಂಡಿದ್ದೆ, ಬ್ರಹ್ಮ ತೇಜಸ್ಸಿನ ಬಲ ಬೇಕು ನನಗೆ ಅಂತ ಅನ್ಸುತ್ತೆ.
ಹ್ಮ್. ಹ್ಮ್ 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 ಹ್ಮ್.
ಆಗ ಅವನು ಹೇಳ್ತಾನೆ, ನಾನು ತಪಸ್ ಮಾಡಿ ಇದೇ ಬ್ರಹ್ಮರ್ಷಿತ್ವವನ್ನು ಸಂಪಾದಿಸ್ತೀನಿ ನೋಡಿ ಅಂತ ಹೇಳಿ ಸಂಕಲ್ಪ ಮಾಡ್ತಾನೆ.
ಆಹಾ. ಆಹಾಹಾಹಾಹಾ.
ಅಲ್ಲಿಂದ ಅವನು the making of Vishwamitra ಶುರು ಆಗುತ್ತೆ.
ಓಹೋ ಹೋ ಹೋ ಹೋ.
ಸೊ ಅವನೇನು ಮಾಡ್ತಾನೆ, ಹೋಗಿ ರಾಜ್ಯ ತ್ಯಾಗ ಮಾಡಿಬಿಡ್ತಾನೆ. ತನ್ನ ಸಮಸ್ತ ರಾಜ್ಯವನ್ನು ಮಕ್ಕಳಿಗೆ, ಮಂತ್ರಿವರ್ಗಕ್ಕೆಲ್ಲ ರವಾನಿಸ್ಬಿಟ್ಟು ತಪಸ್ವಿ ವೇಷ ಹಾಕ್ಕೊಂಡು ತಪಸ್ಸಿಗೆ ಬರ್ತಾನೆ.
ಹ್ಮ್.
ಕಾಡಿಗೆ ಹೋಗಿ ಸುದೀರ್ಘಕಾಲ ತಪಸ್ಸು ಮಾಡ್ತಾನೆ. ತುಂಬ ಕಷ್ಟ, ಯಾಕೆಂದರೆ ತಪಸ್ಸು ಅಂದರೆ ಒಂದು ಏಕಾದಶಿ ಉಪವಾಸ ಮಾಡೋದೇ ಕಷ್ಟ ಇದೆ.
<laughs>
ಅದಕ್ಕೆ ತಮಾಷೆ ಹಾಡೇ ಬಂದ್ಬಿಟ್ಟಿದಿಲ್ಲ, ಆಚೆ ಮನೆಯ ಸುಬ್ಬಮ್ಮನಿಗೆ ಏಕಾದಶಿ ಉಪವಾಸ, ಏನೋ ಸ್ವಲ್ಪ ತಿಂತಾಳಷ್ಟೇ ಉಪ್ಪಿಟ್ಟು ಅವಲಕ್ಕಿ ಪಾಯಸ.
ಏಕಾದಶಿ. <laughs>
ಸೊ ಹಾಗೆ ಒಂದು ನಾಲ್ಗೆ ಚಪಲವನ್ನು ತಡೆಯೋದೇ ಒಂದು ತಪಸ್ಸು ನಮಗೆ.
ಹ್ಮ್.
ಹಾಗಿರುವಾಗ ತನ್ನ ರಾಜ್ಯ ಸುಖ ಭೋಗಗಳನ್ನು ಬಿಟ್ಟು ಯಾವ ಮನೋಬಲವನ್ನು ವಸಿಷ್ಠರು ಪಡೆದಿದ್ರು, ಈ ಲೋಕಕ್ಕೆ ಅತೀತವಾದಂಥ ಒಂದು ಶಾಂತಿಯನ್ನು ಪಡೆದಿದ್ರು, ಅದನ್ನು ಪಡಿಬೇಕು ಅಂದರೆ ಒಂದು ರಜಸ್ಸಿನ ಮನಸ್ಸನ್ನು ಸಂಗ್ರಹಿಸೋದು ತುಂಬ ಕಷ್ಟ.
ಹ್ಮ್ ಹ್ಮ್.
ಒಂದು ದೊಡ್ಡ ಧುಮುಕ್ಕಿ ಬರ್ತಾ ಇರುವ ನದಿಗೆ ಅಣೆಕಟ್ಟು ಕಟ್ಟದ ಹಾಗೆ ಕಷ್ಟ ಸಾಧ್ಯವಾದದ್ದು.
ಹ್ಮ್.
ಆದರೂ ಅವನು ಇಳಿತಾನೆ, ಏನು ಜಪ ತಪಗಳನ್ನು ಉಪವಾಸಗಳನ್ನು ಮಾಡ್ತಾನೆ, ದೇಹವನ್ನು ಮನಸ್ಸನ್ನು ಪಳಗಿಸೋದಕ್ಕೆ ಬಗ್ಸೋದಕ್ಕೆ ಎಷ್ಟೆಷ್ಟು ಬಗೆಯ ತಪಶ್ಚರ್ಯಗಳನ್ನು ಮಾಡಿ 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 ಸುದೀರ್ಘ ಕಾಲ ಮಾಡ್ತಾನೆ.
ಹ್ಮ್.
ಹೀಗೆ ಮಾಡ್ತಾ ಇರುವಾಗ ಜನರೆಲ್ಲ ಮೊದಲು ಇವನ ಕೈಲಿ ಆಗೋದಿಲ್ಲ, ಇವನ್ ಪಕ್ಕ ರಾಜಸಿಕ ವ್ಯಕ್ತಿ, ಇವನ್ ಲೌಕಿಕಕ್ಕೆ ಸರಿ ಅಂತ ಹಾಡ್ಕೊಡೋರು ಹೇಳೋರು ಇದ್ದೇ ಇರ್ತಾರೆ.
ಹ್ಮ್.
ಆದರೆ ತಾನು ಛಲ ಬಿಡೋದಿಲ್ಲ. ಒಂದು ಇದರಲ್ಲಿ ಎಂತಾರೆ, ಒಂದು ಹಠದಲ್ಲಿ ಆತ ತಪಸ್ಸು ಮಾಡ್ತಾ ಹೋಗ್ತಾನೆ.
ಹ್ಮ್.
ಆದರೆ ಯಾವುದು ಸುಲಭ ಸಾಧ್ಯವಲ್ಲ, ಮಧ್ಯ ವಿಘ್ನಗಳು ಬರುತ್ತವೆ.
ಕರೆಕ್ಟ್.
ಈಗ ನಾವು ಕಷ್ಟಪಟ್ಟು ಕೆಲಸ ಮಾಡ್ತಿದ್ದೀವಿ ಅಂತ ಜಗತ್ತೆಲ್ಲ ನಮ್ಗೆ ಪ್ರೋತ್ಸಾಹ ಮಾಡುತ್ತೆ, ಅನುಕೂಲವಾಗಿರುತ್ತೆ ಅಂತಿಲ್ಲ.
ಹೌದು.
ನಾವು ಪಡ್ತಿರೋ ಕಷ್ಟ ಅಲ್ಲದೆ ಇನ್ನೊಂದಷ್ಟು ಕಷ್ಟ ಆಚೆಯಿಂದ ಬರುತ್ತೆ.
ಎಕ್ಸಾಕ್ಟ್ಲಿ, ಹೌದು.
ಹಾಗೆ ಇಂದ್ರನಿಗೆ ಒಂದು ಪರೀಕ್ಷೆ ಮಾಡಬೇಕು ಅನ್ಸುತ್ತೆ. ನಮ್ಮಲ್ಲಿ ಸಾಮಾನ್ಯವಾಗಿ ಇಂದ್ರನ ಪುರಾಣಗಳಲ್ಲಿ ಸ್ವಲ್ಪ ವಿಲೇನ್ ಥರನೇ ತೋರಿಸ್ಬಿಡ್ತಾರೆ.
ಹ್ಮ್ ಹ್ಮ್. ಆಹಾ.
ಹಾಗಲ್ಲ, ಒಬ್ಬ ಸತ್ವ ಪರೀಕ್ಷೆ ಮಾಡುವವನು.
ಹ್ಮ್ ಹ್ಮ್ ಹ್ಮ್.
ಈಗ ಒಬ್ಬ ವ್ಯಕ್ತಿ ತಪಸ್ಸಿಗಿಳಿದ ಅಂತಂದರೆ ಒಂದು ಸತ್ವ ಪರೀಕ್ಷೆ ಮಾಡ್ತಾನೆ.
ಹ್ಮ್.
ಪರೀಕ್ಷೆ ಇದ್ರೆ ತಾನೇ ಪಾಸಾಗೋದು.
ಕರೆಕ್ಟ್.
ನಾನು 10ನೇ ಕ್ಲಾಸ್ ಓದಿದ್ದೀನಿ ಅಂದರೆ ಸರ್ಟಿಫಿಕೇಟ್ ತೋರಿಸು ಅಂತಾರೆ.
<laughs>
ಪರೀಕ್ಷೆ ಬರ್ದಾಗಲೇ ಅದಕ್ಕೊಂದು ಪ್ರಮಾಣ ಅಂತ ಹಾಗೆ.
ಹಾ. ಹ್ಮ್.
ಸೊ ಇವಂದು ಏನು ಎಷ್ಟು ಗೆದ್ದಿದ್ದಾನೆ ತಪಸ್ಸು ನೋಡೋಣ ಅಂತ. ಅಷ್ಟೊತ್ತಿಗೆ ಅವನು ದೇವರ್ಷಿಯೋ ಬ್ರಹ್ಮ ಮಹರ್ಷಿಯೋ ಏನೋ ಆಗಿರ್ತಾನೆ.
ಹ್ಮ್.
ಆಗ ಇಂದ್ರ ಏನು ಮಾಡ್ತಾನೆ, ಮೇನಕೆಯನ್ನು ಕಳಿಸ್ತಾನೆ.
ಹ್ಮ್.
ಮೇನಕೆಯರು ಇವರೆಲ್ಲ ಒಂಥರ ಪ್ರೊಫೆಷ್ನಲ್ಲು, ಸ್ವರ್ಗಲೋಕದಲ್ಲಿರುವಂಥ ಅಪ್ಸರಸೆಯರು.
ಹ್ಮ್. ಹಾ.
ಇವ್ರ ಕೆಲಸ ಏನಪ್ಪ ಅಂದರೆ ಇಂದ್ರನ ಕೆಲಸ ಮಾಡೋದು.
ಹಾ, ಹಾ.
ಸ್ವರ್ಗದಲ್ಲಿದ್ದಾಗ ಅಲ್ಲೆಲ್ಲ ಎಂಟರ್ಟೈನ್ ಮಾಡೋದು, ಗೀತ ನೃತ್ಯಾದಿಗಳಲ್ಲಿ ಕೋವಿದೆ ಇರೋರು.
ಹಾ, ಹಾ, ಹಾ. ಹಾ, ಹಾ.
ಮಿಕ್ಕಿ ಟೈಮಲ್ಲಿ ಸ್ಪೈ ಕೆಲಸ ಮಾಡೋದು, ಗೂಢಚಾರಣಿ ಕೆಲಸ ಮಾಡೋದು, ಅಥವಾ ಭೂಮಿನಲ್ಲಿ ಈ ಥರ ಸತ್ವ ಪರೀಕ್ಷೆ ಮಾಡೋದು.
ಹ್ಮ್.
ಮನುಷ್ಯನ ತುಂಬ ದೊಡ್ಡ ಪರೀಕ್ಷೆ ಆಗೋದೇ ಕಾಮದಲ್ಲಿ ಮತ್ತು ಹಣದಲ್ಲಿ. ಕಾಮ ಕಾಂಚನ, ಈ ಎರಡರಲ್ಲೇ ನಮ್ಮ ಮುಖ್ಯವಾದ ಪರೀಕ್ಷೆ ಆಗೋದು.
ಓಕೆ. ಹ್ಮ್. ಹ್ಮ್, ಹ್ಮ್, ಹ್ಮ್.
ಕಾಮ ವಿಷಯದಲ್ಲಿ ಯಾರು ಶುದ್ಧನೋ, ಕಾಂಚನದಲ್ಲಿ ಅರ್ಥ ಶುದ್ಧಿ, ಕೈ ಶುದ್ಧವಾಗಿದೆಯೋ ಅವನು ನಿಜವಾಗಿಯೂ ಶುದ್ಧ ಅಂತ.
ಹ್ಮ್. ಹ್ಮ್, ಹ್ಮ್.
ಇನ್ನು ಮಿಕ್ಕಿದ ಶುದ್ಧಿ ಸ್ನಾನ ಮಾಡೋದು, ಅದು ಇದು ದಾನ ಧರ್ಮ ಮಾಡೋದು, ಪೂಜೆ ಎಲ್ಲರೂ ಮಾಡ್ತಾರೆ.
ಹೌದು.
ಆದರೆ ನನ್ನದಲ್ಲದ ಹಣವನ್ನು, ಪರಸ್ತ್ರೀ ಮತ್ತು ಪರಧನ, ಅದರ ವಿಷಯದಲ್ಲಿ ನಾವು ಹೆಂಗಿದ್ದೀವಿ, ಮನಸ್ಸಿನಲ್ಲೂ ಮುಟ್ಟೋದಿಲ್ಲ ಅಂತಿದ್ದೀವ, ಅದು ತುಂಬ ಕಷ್ಟ, ದೊಡ್ಡ ಚಾಲೆಂಜ್ ಅದು.
ಹ್ಮ್. ಹ್ಮ್, ಹ್ಮ್.
ಹಾಗಾಗಿ ಇವನು ಆ ಥರ ಕಾಮದಲ್ಲಿ ಗೆದ್ದಿದ್ದಾನ ನೋಡಬೇಕು ಅಂತ ಸಾಮಾನ್ಯ ಸ್ತ್ರೀಯರು ಬೇಡಕ್ಕೆ ಒಂದು ರಾಜ, he has seen the best of ಇದು ಹೆಂಗಸರು.
ಹೌದು. ಹ್ಮ್.
ಈಗ ಮೇನಕೆಯನ್ನು ಕಳಿಸ್ತಾರೆ.
ಹ್ಮ್, ಹ್ಮ್.
ಇವಳು ಪರಮರೂಪವತಿ ಮತ್ತು ಪರಮ ಬುದ್ಧಿವಂತೆ, ಜೊತೆಗೆ ತುಂಬ ತಾಳ್ಮೆ ಇರೋಳು, ತುಂಬ ಸದ್ಗುಣ ಸಂಪನ್ನೆ.
ಹ್ಮ್, ಹ್ಮ್.
ಹಾಗಾಗಿ ಇವಳ ರೂಪಕ್ಕೆ ಸೋಲ್ತಾನೆ, ರೂಪಕ್ಕಲ್ಲದೆ ಹೋದರೆ ಇವಳ ಗುಣಕ್ಕೆ ಸೋಲ್ತಾನೆ ಅಂತ ಯಾವುದೋ ಒಂದು ರೂಪದಲ್ಲಿ.
ಓಹೋ! ಹ್ಮ್, ಹ್ಮ್. ಓಕೆ.
ಈಗ ಒಳ್ಳೆಯವನ್ ಕಂಡ್ರೆ ಮನಸ್ಸು ಸೋಲ್ತೀವಲ್ವ, ಆ ಥರ ಆದರೂ ಇವನಿಗೆ ಸೋಲ್ತಾನೇನೋ, ಆಮೇಲೆ ಕಾಮಕ್ಕೆ ಬಲಿ ಹಾಕ್ಬೋದು ಅಂಥೇಳಿ ಮೇನಕೆಯನ್ನು ಕಳಿಸ್ತಾನೆ.
ಹಾ, ಹಾ, ಹಾ. ಹ್ಮ್.
ಮೇನಕೆ ಬಂದು ಆ ಕೃತಕವಾದಂಥ ಒಂದು ವಸಂತ ಕಾಲವನ್ನು ಸೃಷ್ಟಿ ಮಾಡ್ತಾರೆ. ಇದ್ದಕ್ಕಿದ್ದಾಗ ಕೋಗಿಲೆ ಕೂಗುತ್ತೆ, ಹಾಗೆ ಎಲ್ಲ ಅಕಾಲದಲ್ಲಿ ವಸಂತ ಉಂಟಾಗತ್ತೆ. ಈಕೆ ಅಲ್ಲೇ ಅವರ ಸೇವೆ ಮಾಡಿಕೊಂಡು ಆಶ್ರಮದಲ್ಲಿ, ಇವಾಗ ಯಾರಾದರೂ ತಪಸ್ವಿಗಳಿದ್ದರೆ ಸನ್ಯಾಸಿಗಳಿದ್ದರೆ ಹೋಗಿ ಜನ ಸೇವೆ ಮಾಡಲ್ವ, ಹಾಗೆ ಸೇವೆ ಮಾಡುವ ನೆಪದಲ್ಲಿ ಹೋಗಿ ಅವ್ರಿಗೆ ಕೈಂಕರ್ಯಾದಿಗಳನ್ನು ಮಾಡಿ, ಪಾಪ ಒಳ್ಳೆ ಹೆಂಗಸು ಏನೋ ಸೇವೆ ಮಾಡ್ಕೊಂಡು ಹೋಗ್ತಿದೆ ಅಂತ ಮೊದಲು ಅವಳ ಬಗ್ಗೆ ಕಾರುಣ್ಯ, ಒಂದು ವಿಶ್ವಾಸ ಮೂಡೋ ಹಾಗೆ ಮಾಡ್ತಾಳೆ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ನಿಧಾನವಾಗಿ ತನ್ನ ಅಂದಚಂದಗಳಿಂದ ಆಕರ್ಷಿಸೋಕೆ ಶುರು ಮಾಡ್ತಾಳೆ.
ಹ್ಮ್.
ಇವ್ರಿಗೇ ಗೊತ್ತಿಲ್ಲದಂತೆ ಅವಳ ಕಡೆ ಗಮನ ಹೋಗ್ತಾ ಬಂದ್ಬಿಡುತ್ತೆ.
ಓಹೋಹೋಹೋ!
ಗಮನ ಹೋಗ್ತಾ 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 ಸಂಪೂರ್ಣ ಬಹಿರ್ಮುಖವಾಗಿ ಸ್ನೇಹ ಬೆಳೀತೆ, ಸ್ನೇಹ ಕಾಮಕ್ಕೆ ಹೋಗುತ್ತೆ. ಕೊನೆಗೆ ಮದುವೆ ಆಗ್ತಾರೆ. ಅವನು ಮೈ ಮರೆತು ಬಿಡ್ತಾನೆ ಅವಳಲ್ಲಿ.
ಓಹೋಹೋಹೋ!
ಆಯ್ತಲ್ಲ, ತಪೋಭಂಗ ಆಯಿತು ಅಲ್ಲಿಗೆ.
ಹೌದು.
ಆದರೂ ತಪಸ್ಸು ಎಲ್ಲೂ ಹೋಗಲ್ಲ, ಇರುವ ತಪಸ್ಸಿದ್ದೇ ಇರುತ್ತೆ, ಇದ್ದದ್ದು ಹಾಳಾಗೋದಿಲ್ಲ.
ಹ್ಮ್.
ಬಟ್ ಅಲ್ಲಿಂದ ಡಿಸ್ಕಂಟಿನ್ಯೂ ಆಯಿತು, ಮುಂಬರಿಯೋದು ತಡತ್ತು.
ಕರೆಕ್ಟ್. ಹ್ಮ್.
ಹೀಗೆ ಅವಳ ಕೆಲಸ ಆಯ್ತು. ಈಗ ಅವಳಿಗೊಂದು ಮಗು ಆಗತ್ತೆ, ಒಂದು ಹೆಣ್ಣು ಮಗು ಆಗತ್ತೆ.
ಹ್ಮ್, ಹ್ಮ್.
ಅವಳದ್ದು ಮುಗೀತು ಕೆಲಸ. ಇವನನ್ನು
ಹ್ಮ್.
ತಪೋಭ್ರಷ್ಟನಾಗಿ ಮಾಡೋದಷ್ಟೇ ಅವಳ ಕೆಲಸ.
ಮಾಡು. ಹೌದು.
ಸೊ ಪಾಪ ಅವಳಿಗೆ ಆಯ್ತಲ್ಲ, ಡ್ಯೂಟಿ ಕಾಲ್ ಬರುತ್ತೆ, ನಡಿ ವಾಪಸ್ ಬಾ.
ಓಹೋಹೋಹೋ!
ಅವಳೇನು ಮಾಡ್ತಾಳೆ ಪಾಪ, ಅವಳು ಮಾನುಷ್ಯ ಹೆಂಗಸಿನಂತೆ ಜೀವನಕ್ಕೆಲ್ಲ ನನ್ನ ಮಗು ಅಂತ ಕಟ್ಟಿಟ್ಕೊಳ್ಳೋ ಥರ ಅಲ್ಲ, ಅವಳು ದೇವಲೋಕದ ಹೆಂಗಸು, ಅವಳಿಗೆ ಆ ಥರ ಮಮಕಾರವೆಲ್ಲ ಇಲ್ಲ, ಜೊತೆಗೆ ಡ್ಯೂಟಿ, ಹಾಗಾಗಿ ನಾನು ಹೋಗಲೇಬೇಕು ಅಂತ ಹೇಳಿ.
ಹೌದು. ಹೌದು. ಅದೇ, ಅದೇ, ಅದೇ.
ಯಾಕೆ ಅಂತಂದರೆ, ಇಲ್ಲ ನನ್ನ ಕೆಲಸ ಆಯಿತು. ಏನು ಕೆಲಸ? ಈ ಥರ ನೀನು ತಪೋಭಂಗ ಮಾಡಿ ಆಯ್ತು, ನಾನು ಹೊರಟು. ರೇಗಿ ಬಿಡುತ್ತೆ ಕೌಶಿಕನಿಗೆ, ಓ ಎಂಥ ಮೋಸ ಆಗೋಯ್ತಲ್ಲ ಅಂತ ಮಗುನ ಬಿಟ್ಟು ಹೊರಟು ಬಿಟ್ಟಿದ್ದಾಳೆ ಅವಳು.
ಹ್ಮ್. ಹ್ಮ್.
ಈಗ ಮಗುನೇನು ಮಾಡೋದು?
ಓಹೋ! ಹೌದು.
ಅವರು ಒಂದಷ್ಟು ರಣಹದ್ದುಗಳಿಗೆ ಕೊಟ್ಟು ಮಗುವನ್ನು ಕಾಪಾಡಿ ಅಂತ ಹೇಳಿ ಆ ಮಗುವಿಗೆ ರಕ್ಷೆಯನ್ನು ಕೋರಿ ಹೊರಟ್ಬಿಡ್ತಾನೆ ಕೌಶಿಕ.
ಆಹಾ.
ಆ ಶಕುಂತ ಪಕ್ಷಿ ಅಂತ ಹೇಳ್ತೀವಿ ರಣಹದ್ದುಗಳಿಗೆ, ಅದಕ್ಕೆ ಆ ಶಕುಂತ ಪಕ್ಷಿಗಳ ಮಗುವನ್ನು ಕಾಪಾಡಿದ್ದಕ್ಕೆ ಅವಳಿಗೆ ಶಕುಂತಲಾ ಅಂತ ಹೆಸರು ಬರುತ್ತೆ. ಅದನ್ನು ಮುಂದೆ ನೈಷ್ಠಿಕ ಬ್ರಹ್ಮಚಾರಿಗಳಾದಂಥ ಕಣ್ವ ಮಹರ್ಷಿಗಳು ಎತ್ಕೊಂಡು ಹೋಗಿ ಸಾಕ್ಕೊಳ್ತಾರೆ.
ಓಹೋ ಹೋ ಹೋ. ಆ ಹಾ ಹಾ.
ಅವನ ಸಾಕು ಮಗಳು.
ಹಾ.
ಅವಳೇ ಮುಂದೆ ದುಷ್ಯಂತನನ್ನ ಮದುವೆ ಆಗೋದು. ಅವರ ಮಕ್ಕಳು, ಅವರ ಮಗನೇ ಭರತ.
ಓ.
ಭರತನಿಂದ ಭರತ ವಂಶ ಬಂತು, ಚಂದ್ರವಂಶ ಐತೆ, ಅದೆಲ್ಲ ನೋಡ್ತೀವಿ ನಾವು.
ಹಾ. ಹ್ಮ್.
ಅದು ಬೇರೆ ಕತೆ, ಅಲ್ಲಿ ಕನೆಕ್ಟ್ ಆಗುತ್ತೆ ಲಿಂಕ್, ಅದು krishna ನ ಕತೆಗೆ ಹೋಗುತ್ತೆ ಆಮೇಲೆ ಮುಂದೆ.
ಹ್ಮ್. ಕರೆಕ್ಟ್ ಕರೆಕ್ಟ್. ಹಾ.
ಇಲ್ಲಿ ಈ ಕೌಶಿಕ ಮತ್ತೆ ತಪಸ್ಸಿಗೆ ಹೋಗ್ತಾನೆ. ಮತ್ತೆ ರಂಬೆ ಬರ್ತಾಳೆ. ಈ ಸಲ ಮೋಸ ಆಗೋದಿಲ್ಲ, ಅವಳು ಹತ್ರ ಬಂದ ತಕ್ಷಣ ಅವಳಿಗೆ ಶಾಪ ಹಾಕ್ಬಿಡ್ತಾಳೆ, ಕಲ್ಲಾಗ್ಬಿಡ್ತಾಳೆ ಅವಳು.
ಆಹಾ. ಓಹೋ.
ಬಟ್ ಶಾಪ ಹಾಕಿದ್ದಕ್ಕೆ ತಪಶಕ್ತಿ ಹೋಯ್ತು, ಅಪವಿನಿಯೋಗ ಆಯಿತು.
ಓ.
ಸೊ ನಾವು ಯಾವತ್ತು ಶಾಪ ಹಾಕ್ತೀವೋ, ಕೇಳಿ ಬಯಸ್ತೀವೋ, ಅವತ್ತು ನಮ್ಮದು ಹೋಯ್ತು. ಮಾಡಿದ ಜಪ ತಪ ಪುಣ್ಯ ಹ್ರಾಸವಾಗತ್ತೆ, ಒಂದಷ್ಟು ಪುಣ್ಯವನ್ನು ಕಳ್ಕೊಂಡ. ಸೊ ಮತ್ತೆ ತಪಸ್ಸಿಗೆ ಕೂತ್ಕೊಳ್ತಾನೆ. ಈಗ ಒಮ್ಮೆ ಮೇನಕೆಯಿಂದ ಜಾರಿ ಬಿದ್ದ ತಕ್ಷಣ ಲೋಕವೆಲ್ಲ ನಗುತ್ತಾ ಇರುತ್ತೆ. ಅದು ಬೇರೆ ಕಷ್ಟ, ಜನರು ಆಡ್ಕೊಳ್ಳೋಕ್ಕೇನು ಸುಲಭ ಅಲ್ವಾ, ಜನರಿಗೆ ಕಾಯ್ತಾ ಇರ್ತಾರೆ.
ಹೌದು.
ಆ ನೋವು ಆದರೂ ಕೂಡ ಬಿಡೋದಿಲ್ಲ, ಮತ್ತೆ ತಪಸ್ಸಿಗೆ ಕೂತ್ಕೊಳ್ತಾನೆ. ಈ ಸಲ ತ್ರಿಶಂಕು ಅಂತ ಒಬ್ಬ, ಅದೊಂದು ದೊಡ್ಡ ಕತೆ ಅದು. ರಾಮನ ಪೂರ್ವಜನೇ ಅವನು. ಆತನಿಗೆ ಒಂದು ತಪ್ಪಾದ ಬಯಕೆ ಬರುತ್ತೆ, ನಾನು ಸಶರೀರವಾಗಿ ಸ್ವರ್ಗಕ್ಕೆ ಹೋಗಬೇಕು ಅಂತ.
ಹ್ಮ್. ಹ್ಮ್ ಹ್ಮ್.
ಹಾಗಾಗೋದಿಲ್ಲ. ಈ ದೇಹ ಪಂಚಭೂತಾತ್ಮಕವಾದದ್ದು ಈ ಲೋಕಕ್ಕೆ, ಇದಕ್ಕೆ ಸಾವು ನೋವು ರೋಗ ರುಜಿನ ಬರುವಂಥದ್ದು.
ಹ್ಮ್. ಹ್ಮ್.
ಈ ದೇಹ ಇಲ್ಲಿಗೆ ಸರಿ, ಇದನ್ನು ಇಟ್ಕೊಂಡು ನಾವು ಸ್ವರ್ಗಲೋಕಕ್ಕಾಗೋದಿಲ್ಲ, ಅಲ್ಲಿ ಇದು ಇರೋದಿಲ್ಲ, ಅಲ್ಲಿಗೆ ಬೇರೆನೇ ದೇಹ, ದಿವ್ಯ ದೇಹ ಬೇಕಾಗತ್ತೆ.
ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಆಸೆ ಆದರೆ ಈ ದೇಹದೊಂದಿಗೆ ಹೋಗ್ಬೇಕು ನಾನು ಅಂತ.
ಆಹಾ. ಆಹಾ.
ಅವನು ವಸಿಷ್ಠರಲ್ಲಿ ಕೇಳ್ತಾನೆ.
ಹ್ಮ್.
ವಸಿಷ್ಠರಿಲ್ಲಪ್ಪ, ಆ ಥರ ಎಲ್ಲ ತಪ್ಪಾದ ಧರ್ಮ ಬಾಹಿರವಾದ ಆಸೆಗಳಿಗೆ ನಾನು ಪ್ರೋತ್ಸಾಹ ಕೊಡೋಲ್ಲ ಅನ್ನೋ ಅವ್ನಿಗೆ ಹಠ, ಆಸೆ. ಸರಿ, ಎಲ್ಲರೂ ಯಾರಾದರೂ ನಂಗೆ ಮಾಡ್ತಾರೇನೋ, ಆಸೆ ಪೂರೈಸ್ತಾರೇನೋ ಅಂದರೆ ಯಾರೂ ಒಪ್ಕೊಳ್ಳೋಲ್ಲ.
ಹ್ಮ್.
ವಸಿಷ್ಠರಿಲ್ಲ ಅಂದಮೇಲೆ ಆಯಿತು ಅಂತ.
ಹ್ಮ್.
ಆಗ ಈ ಕೌಶಿಕಂಗೆ ಇನ್ನೂ ಮನಸ್ಸು ಮಾಗಿಲ್ಲ, ವಸಿಷ್ಠ ಇಲ್ಲ ಅಂದ್ರೆ ನಾನು ಮಾಡಿಸ್ತೀನಿ ಬಾ ನಿನಗೆ ಅಂಥೇಳಿ ಒಂದು ದೊಡ್ಡ ಯಜ್ಞವನ್ನು ಮಾಡಿಸ್ತಾನೆ.
ಓಹೋ. <laughs>
ತನ್ನ ಪುಣ್ಯವನ್ನೆಲ್ಲ ಧಾರೆ ಎರೆದು ಆ ಸತ್ಯವ್ರತ, ಅವನ ಹೆಸರು ಸತ್ಯವ್ರತ, ತ್ರಿಶಂಕು ಅಂತ ಆಮೇಲೆ ಆದದ್ದು, ಅವನು ಸ್ವರ್ಗಕ್ಕೆ ಏರ್ತಾನೆ.
ಹಾ ಹಾ. ಹಾ. ಆಹಾ.
ಸ್ವರ್ಗದ ಬಾಗಿಲ್ವರೆಗೂ ಹೋಗ್ತಾನೆ. ಸ್ವರ್ಗದಲ್ಲಿ ರಿಜೆಕ್ಟ್ ಮಾಡಿಬಿಡ್ತಾರೆ, ನಾವು ಸೇರಿಸೋದಿಲ್ಲ, ಮಾಂಸದ ದೇಹವನ್ನು ನಮ್ಮ ದೇಹ ಇದು ಅಪವಿತ್ರವಾಗುತ್ತೆ, ಸೇರಿಸೋದಿಲ್ಲ ಅಂತ ತಳ್ಳಿಬಿಡ್ತಾರೆ.
ಅಯ್ಯೋ ಪಾಪ.
ಅವನು ಉಲ್ಟಾ ಬೀಳ್ತಾ ಇರ್ತಾನೆ.
<laughs>
ಅಯ್ಯೋ ಕೌಶಿಕ ಅಂತ ಆದಾಗ ತನ್ನ ಇನ್ನಷ್ಟು ತಪಶಕ್ತಿಯನ್ನು ಬಳಸಿ ಉಲ್ಟಾನೇ ಒಂದು ಸ್ವರ್ಗ ನಿರ್ಮಿಸಿ ಕೊಟ್ಬಿಡ್ತಾನೆ, ತ್ರಿಶಂಕು ಸ್ವರ್ಗ ಅಂತ.
ಹಾ. ಓ.
ಇವತ್ತು ನಮ್ಮಲ್ಲಿ ತ್ರಿಶಂಕು ಸ್ಥಿತಿ, ತ್ರಿಶಂಕು ಸ್ಥಿತಿನ ಬಳಸ್ತೀವಿ, ಉಲ್ಟಾ ಅಂತ.
ಆಹಾ. ತ್ರಿಶಂಕು ಸ್ಥಿತಿ. ಓ
ತಲೆ ಕೆಳಗೆ. ಅಲ್ಲೇ ಒಂದು ಸೃಷ್ಟಿ ಮಾಡಿ ಅಲ್ಲೇ ಅವನಿಗೆಲ್ಲ ಆ ಸ್ವರ್ಗದಷ್ಟೇ ಸೊಗಸಾಗಿರೋ ಸ್ವರ್ಗವನ್ನೇ ಸೃಷ್ಟಿ ಮಾಡಿಕೊಟ್ಬಿಡ್ತಾನೆ. ಸೊ ತ್ರಿಶಂಕುವಿನ ಆಸೆ ಒಂದು ರೀತಿ ಪೂರೈಕೆ ಆಯಿತು. ಆದರೆ ವಿಶ್ವಾಮಿತ್ರನ ತಪಶಕ್ತಿಯೆಲ್ಲ ಅಲ್ಲಿ ಹೋಯ್ತು, ವೇಸ್ಟ್ ಆಯಿತು.
ಹೌದು.
ಮತ್ತೆ ತಪಸ್ಸಿಗೆ ಕೂತ್ಕೊಳ್ತಾನೆ.
ಅಯ್ಯೋ!
ಇನ್ನೊಬ್ಬ ರಾಜ, ರಘುವಂಶದ ಹಿರಿಯನೇ ಹರಿಶ್ಚಂದ್ರ, ಅವನು ಮಕ್ಕಳೇ ಇರೋದಿಲ್ಲ.
ಹ್ಮ್. ಹ್ಮ್.
ವರುಣನಲ್ಲಿ ಪ್ರಾರ್ಥನೆ ಮಾಡ್ತಾನೆ ಮಕ್ಕಳು ಬೇಕು ಅಂತ. ಪ್ರಾರ್ಥನೆ ಮಾಡುವ ಭರದಲ್ಲಿ ನೀನು ಕೊಡೋ ಮಗ, ನಿನ್ನ ಮಗ ಕೊಟ್ಟರೆ ನಿನಗೇ ಕೊಟ್ಬಿಡ್ತೀನಿ ಅಂತ ಹೇಳ್ಬಿಡ್ತಾನೆ.
ಆಹಾ!
ಬಾಯಲ್ಲಿ ಬಂದ್ಬಿಟ್ಟಿದೆ, ಮಗು ಆಗ್ಬಿಟ್ಟಿದೆ.
ಹಾ.
ಈಗ ಮಗುವನ್ನು ಕೊಡೋದು ಅಂದರೆ ಹೇಗೆ? ಬಲಿ ಕೊಡಬೇಕಲ್ಲ, ಮನಸ್ಸು ಬರುತ್ತಾ?
ಆ!
ಅಯ್ಯೋ ಹೇಗೆ ಸಾಧ್ಯ ಅಂತ ಹೇಳಿ ಆ ತನ್ನ ಮಗನ ಬಲಿಯನ್ನು ತಪ್ಪಿಸೋದಕ್ಕೆ ಏನೇನೋ ಯೋಚನೆ ಉಪಾಯ ಹುಡ್ತಾನೆ. ನಿಮ್ಮ ಮಾತು ಕೊಟ್ಮೇಲೆ ಆಯಿತು, ವರುಣನೇ ಬೇಕಾದ್ರೆ ವಾಪಸ್ ಕೊಡ್ತಾನೆ ನಿನ್ನ ಮಗನನ್ನು, ಆದರೆ ನೀನು ಕೊಡ್ತೀನಿ ಅಂದಮೇಲೆ ಕೊಡಬೇಕು ವರುಣನಿಗೆ ಅಂತ.
ಹ್ಮ್. ಹ್ಮ್.
ಕೊಟ್ಟ ಮಾತಿಗೆ ತಪ್ಪಬಾರ್ದಲ್ಲ, ಸತ್ಯಕ್ಕೆ ಉನ್ನತ ಸ್ಥಾನ.
ಹೌದು.
ಸೊ ಅವನಿಗೆ ಪಾಪ ಸಂಕಟ, ಒಂಥರ ಸ್ಥಿತಿ. ಆಗ ವಸಿಷ್ಠರು, ಇಲ್ಲಪ್ಪ ನಿನ್ನ ಆಸೆ ನಾನು ಪೂರೈಸೋಕ್ಕಾಗಲ್ಲ ಅಂತ ಹೇಳಿದಾಗ ಇವನು ಬರ್ತಾನೆ ಕೌಶಿಕ, ನಾನು ಪೂರೈಸ್ತೀನಿ ಅಂತ ತುಂಬ ಬುದ್ಧಿ ಬಳಸಿ ನಿನ್ನ ಮಗನಿಗಿಂತ ಶ್ರೇಷ್ಠನಾದ ಒಬ್ಬ ಬಾಲಕನನ್ನು ಕೊಡೋಣ ಬಲಿ ಅಂತ ಹೇಳಿ ಹುಡ್ಕೊಂಡು ಹೋದಾಗ ಯಾವುದೋ ಒಬ್ಬ ತುಂಬ ಬಡವ ಬ್ರಾಹ್ಮಣ ಇರ್ತಾನೆ.
ಆಹಾ!
ಅವನಿಗೆ 3 ಜನ ಮಕ್ಕಳು, ಗಂಡು ಮಕ್ಕಳು. ಹಿರಿ ಮಗನನ್ನು ಅವನು ಕೊಡೋದಿಲ್ಲ, ಹಿರಿ ಮಗನನ್ನು ವಾರಸ್ದಾರ.
ಹ್ಮ್.
ಕಿರಿ ಮಗು ಚಿಕ್ಕದು ಅಂತ ಹೇಳಿ ತಾಯಿ ಎತ್ತಿಟ್ಕೊಂಡ್ಬಿಡ್ತಾಳೆ, ಇತ್ತು ಚಿಕ್ಕ ಮಗು ಅಂತ.
ಹೋ!
ಮಧ್ಯದ ಹುಡುಗ ಅವನು ಶುನಶೇಪ ಅಂತ, ಅವ್ನು ನೋಡ್ತಾನೆ, ಅಪ್ಪ ಅಮ್ಮ ಇಬ್ಬರು ಕೈ ಬಿಟ್ರಲ್ಲ, ಏನು ಮಾಡೋದು?
ಹಾ.
ಅವನನ್ನು ಕರ್ಕೊಂಡು ಹೋಗ್ತಾನೆ ವಿಶ್ವಾಮಿತ್ರ.
ಹ್ಮ್.
ಸರಿ, ಯಾವುದೋ ಒಂದು ಪುಣ್ಯ ಕೆಲಸಕ್ಕಾಗಿ ಅಂತ ಹೋಗ್ತಾನೆ ಬಾಲಕ. ಆದರೆ ಆ ಯೂಪಸ್ತಂಭದ ಹತ್ತಿರ ಬಂದಾಗ ಅವನಿಗೆ ಭಯ ಬಂದ್ಬಿಡುತ್ತೆ. 7 ವರ್ಷದ ಮಗು ಅದು.
ಹ್ಮ್.
ಜೋರಾಗಿ ಅಳ್ತಾ ಅಳ್ತಾ ಅವನು ಭಯದಿಂದ ವರುಣನನ್ನು ಪ್ರಾರ್ಥನೆ ಮಾಡ್ತಾನೆ.
ಆಹಾಹಾ!
ಋಗ್ವೇದದಲ್ಲೂ ಬರುತ್ತೆ ಈ ಕತೆ ಬರುತ್ತೆ.
ಆಹಾ!
ವರುಣನನ್ನೇ ಪ್ರಾರ್ಥಿಸಿದಾಗ ವರುಣನ್ಗೆ ಅಯ್ಯೋ ಅನ್ಸುತ್ತೆ. ವರುಣ ಪ್ರತ್ಯಕ್ಷನಾಗಿ, ಸರಿ ಯಜ್ಞ ಫಲವನ್ನು ಕೊಡ್ತೀನಿ ನಿಂಗೆ ಹರಿಶ್ಚಂದ್ರನ್ಗೆ, ನೀನು ಸಿದ್ಧ ಏನೋ ಮಾಡಿದ್ಯಾ, ಮಾಡೋದು ಮಾಡಿದ್ಯಾ, ಆದರೆ ಈ ಮಗನ ಪ್ರಾಣ ತೆಗೆಯೋ, ಈ ಶುನಶೇಪನ ಪ್ರಾಣ ತೆಗೆಯೋದು ಬೇಡ, ನಿನ್ನ ಮಗನೂ ಬದುಕಲಿ ಅವನೂ ಬದುಕಲಿ, ಎಲ್ಲ ಸುಸೂತ್ರವಾಗಿ ಆಗಲಿ ಅಂತ ವರುಣ ಆಶೀರ್ವಾದಿಸಿ ಹೊರಟು ಬಿಡ್ತಾನೆ.
ಹ್ಮ್. ಹ್ಮ್. ಹ್ಮ್, ಹ್ಮ್.
ಸೊ ಶುನಶೇಪನೂ ಬದುಕ್ತಾನೆ, ಹರಿಶ್ಚಂದ್ರನ ಮಗನೂ ಬದುಕ್ತಾನೆ.
ಹ್ಮ್.
ಆದರೆ ಇದೆಲ್ಲ ಆದಮೇಲೆ ಹರಿಶ್ಚಂದ್ರನ್ಗೆ ತುಂಬ ಕೆಟ್ಟದಾಗಿ ಅನಿಸುತ್ತೆ, ಕೊಟ್ಟ ಮಾತಿಗೆ ತಪ್ಪದ್ನಲ್ಲ ನಾನು. ಸೊ ಜಗತ್ತಿನಲ್ಲಿ ಪರ್ಮನೆಂಟಾಗಿ ಕೊಟ್ಟ ಮಾತಿಗೆ ತಪ್ಪದವನು ಅಂತಾಯಿತು.
ಓಹೋಹೋ!
ಇನ್ನು ನಾನು ವಸಿಷ್ಠರಲ್ಲಿ ಹೋಗಿ ಹೇಳ್ತಾನೆ, ನಾನು ಅಖಂಡ ಸತ್ಯವ್ರತಿಯಾಗಿರ್ತೀನಿ, ಇನ್ನು ಮುಂದೆ ನನ್ನ ಜನ್ಮದಲ್ಲಿ ಎಂಥ ಕಷ್ಟ ಅನರ್ಥವೇ ಬಂದು ಹೋದರೂ ನಾನು ಸುಳ್ಳು ಹೇಳೋದಿಲ್ಲ. ಸತ್ಯಕ್ಕೆ ಎರಡು ರೂಪ, ಯಥಾರ್ಥ ವಚನ ಮತ್ತು ವಚನ ಪಾಲನ ಅಂತ.
ಹ್ಮ್, ಹ್ಮ್.
ಯಥಾರ್ಥ ವಚನ ಇದ್ದಿದ್ದಾಗ ಹೇಳೋದು, ಫ್ಯಾಕ್ಟ್ ಓನ್ಲಿ, ಅಸತ್ಯವನ್ನು ಉತ್ಪ್ರೇಕ್ಷೆಯನ್ನು ಹೇಳೋದಿಲ್ಲ.
ಹ್ಮ್, ಹ್ಮ್, ಹ್ಮ್. ಹ್ಮ್.
ಇನ್ನೊಂದು, ಕೊಟ್ಟ ಮಾತನ್ನು ನಡೆಸಬೇಕು, ಯೂ ಟರ್ನ್ ಮಾಡ್ಕೋಬಾರ್ದು.
ಹ್ಮ್. ಆ! ಹ್ಮ್.
ದೆಹಲಿ ಇವ್ರ ಥರ ಯೂ ಟರ್ನ್ ಮಾಡ್ಕೋಬಾರ್ದು ಯಾವತ್ತು. ಕೊಟ್ಟ ಮೇಲೆ ಮಾತು ಕೊಟ್ಟೆ ಅಷ್ಟೆ.
ಕರೆಕ್ಟ್.
ಆ ಥರ ಇವು ಈತ ವಚನ ಮಾಡಿ ಕೊಡ್ತಾನೆ.
ಹ್ಮ್ ಹ್ಮ್
ಅದಾದಮೇಲೆ ಆತ ಯಾವತ್ತೂ ಜೀವನದಲ್ಲಿ ಸುಳ್ಳು ಹೇಳೋದೇ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಹೀಗೆ ಈ ಥರ ಶುನಶೇಪನ ಈ ಥರ ಒಂದು ಯಜ್ಞವನ್ನು ಮಾಡಿಸ್ತಾರಲ್ಲ ಇವರು ಕೌಶಿಕ ಮಹರ್ಷಿ, ಆಗ ಮತ್ತೆ ತಪಸ್ಫಲ ವ್ಯಯವಾಗತ್ತೆ, ಮತ್ತೆ ತಪಸ್ಸಿಗೆ ಹೋಗ್ತಾನೆ ಆತ.
ಓ ಶಿವ
ಬಟ್ ಇಷ್ಟೊತ್ತಿಗೆ ಏನಾಗಿರುತ್ತೆ, ತನ್ನ ಈ ರಜೋಗುಣ ಇದೆಯಲ್ಲ, ಅಂದರೆ ಹಠ, ಕೋಪ ಮಾಡಿಬಿಡ್ತೀನಿ, ಓಡಿಸ್ಬಿಡ್ತೀನಿ ಅಂತ ಯಾರನ್ನೋ ಇಂಪ್ರೆಸ್ ಮಾಡಿ, ಯಾರನ್ನೋ ಮೆಚ್ಚೋಕ್ಕೆ, ಯಾರನ್ನೋ ಒಪ್ಸೋದಕ್ಕೆ, ಅಂದರೆ ಅಸರ್ಟಿವ್ನೆಸ್ ಇದೆಯಲ್ಲ, ಅದು ಒಂದು ರೀತಿ ನಿಜ.
ಹ್ಮ್.
ಅದು ನಮಗೆ ಒಂದು ಮೋಟಿವೇಶನ್ ಕೊಡುತ್ತೆ, ಒಂದು ಮಟ್ಟಕ್ಕೆ ಲೌಕಿಕದಲ್ಲಿ ಸಾಧನೆ ಮಾಡ್ಬೋದು. ಆದರೆ ಈತ ಸಾಧನೆ ಮಾಡಿಕೊಟ್ಟಿರೋದು ಬ್ರಹ್ಮಜ್ಞಾನವನ್ನು.
ಬ್ರಹ್ಮ.
ಬ್ರಹ್ಮಜ್ಞಾನಕ್ಕೆ ಈ ಹಠವನ್ನೇ ಗೆಲ್ಲಬೇಕಾಗಿರೋದು. ಹಠವನ್ನು ಗೆಲ್ಲುವ ಹಠ ಮಾಡಬೇಕು ಅಲ್ವಾ?
ಆಹಾ. ಓಹೋ.
ನಾನು ನನ್ನದು, ನನ್ನದು, ಆ ಅಹಮಿಕೆಯನ್ನು ಗೆಲ್ಲೋದು ತುಂಬ ಕಷ್ಟ ಆಗುತ್ತೆ ಆತನಿಗೆ.
ಕರೆಕ್ಟ್. ಹ್ಮ್ ಹ್ಮ್.
ಆದರೆ ಇಷ್ಟೊತ್ತಿಗೆ ಸೋತು ಗೆದ್ದು ಸೋತು ಗೆದ್ದು ಸೋತು ಗೆದ್ದು ಈ ಥರ ಮಾಡಿ ಮಾಡಿ ತಪಸ್ಸು ಮಾಡೋದು, ಕಳ್ಕೊಳ್ಳೋದು, ತಪಸ್ಸು ಮಾಡೋದು. ಆತ ಗಾಯತ್ರಿ ಮಂತ್ರದ ದ್ರಷ್ಟಾರ.
ಆಹಾ.
ಯಾವತ್ತನ್ನ ನಾವೆಲ್ಲ ಇವತ್ತು ಸಾವಿತ್ರಿ ಮಂತ್ರ ಗಾಯತ್ರಿ ಛಂದಸ್ಸಲ್ಲಿದೆ. ಎಲ್ಲರೂ ಬೆಳಗೆದ್ದು ಧಿಯೋ ಯೋನಃ ಪ್ರಚೋದಯಾತ್ ಅಂತ ಸೂರ್ಯನ ಪ್ರಾರ್ಥನೆ ಸಂಧ್ಯಾವನ್ನೇ ಮಾಡ್ತೀವಿ.
ಆಹಾ ಹಾ.
ಅದರ ದ್ರಷ್ಟಾರ ವಿಶ್ವಾಮಿತ್ರ ಋಷಿ. ಆ ಮಂತ್ರದಲ್ಲಿ ಅಷ್ಟು ವಿಶೇಷ ಶಕ್ತಿ ಇದೆ ಅಂತ ಅದನ್ನು ಜಪ ಮಾಡೋದ್ರ ಮೂಲಕ ತುಂಬ ಉನ್ನತವಾದ ಮತಿಯ ಧಿಯ ಪ್ರಜ್ಞಾ ಉನ್ನತಿ ಉಂಟಾಗತ್ತೆ.
ಆಹಾ ಹಾ.
ಅಂಥದ್ದ ದ್ರಷ್ಟಾರ ಅದನ್ನು ಜಗತ್ತಿಗೆ ಕೊಡ್ತಾನೆ ನಿಸ್ವಾರ್ಥವಾಗಿ. ತಾನು ಏನೇನು ಶಸ್ತ್ರಾಸ್ತ್ರಗಳನ್ನು, ರಹಸ್ಯಗಳನ್ನು, ಮಂತ್ರಗಳನ್ನು, ಋಗ್ವೇದದಲ್ಲಿ ಮಂಡಲ ಇದೆ, ತಾನು ಕಂಡ್ಕೊಂಡ ಸತ್ಯಗಳನ್ನು ಜಗತ್ತಿಗೆ ನಿಸ್ವಾರ್ಥವಾಗಿ ಹಂಚಿಬಿಡ್ತಾನೆ. ತನ್ನದು ಅಂತ ಏನೂ ಇಟ್ಕೊಳ್ಳಲ್ಲ. ಹೀಗೆ ಉದಾರವಾಗಿ ತನ್ನ ತಪಸ್ಸನ್ನು ಪಡೆಯೋದು, ತಪಸ್ಸಿನಿಂದ ಪಡೆದ ಜ್ಞಾನವನ್ನು ಜಗತ್ತಿಗೆ ಕೊಡೋದು, ತಪಸ್ಸಿನಿಂದ ಏನು ವಿದ್ಯೆ ಪಡೆದು, ಏನು ಶಸ್ತ್ರಾಸ್ತ್ರ ಪಡೆದು ಎಲ್ಲವನ್ನೂ ಕೊಟ್ಟು ಬಿಡೋದು.
ಹ್ಮ್
ಹೀಗೆ ಲೋಕಹಿತಕ್ಕಾಗಿ ಕೊಟ್ಟು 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 ಆತನ ಮನಸ್ಸಿನ ಕ್ಲೇಶ, ಕೋಪ, ತಾಪ, ಹಠ ಅದೆಲ್ಲ ಕರಗ್ತಾ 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 ಆತ ಸೌಮ್ಯವಾದ ಜೆಂಟಲ್ಮ್ಯಾನ್ ಆಗ್ತಾ ಬರ್ತಾನೆ.
ಹ್ಮ್. ಓ.
ಜೆಂಟಲ್ಮ್ಯಾನೇ ಒಂದು ಸ್ವಲ್ಪ ಹಠ ಇತ್ತು, ಆತ ತುಂಬ ಸಾತ್ವಿಕನಾಗಿಬಿಡ್ತಾನೆ.
ಹಾಗೆ. ಹಾ.
ಕೊನೆಯಲ್ಲಿ ಆತ ಒಂದು ಅಖಂಡವಾದ ಮೌನ ಮತ್ತು ಉಪವಾಸ ವ್ರತಕ್ಕೆ ಕೂತ್ಕೊಳ್ತಾನೆ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.